ಒಬ್ರಿಗೂ ಗೊತ್ತಿಲ್ವಾ? ವಿಶ್ವ ನೈರ್ಮಲ್ಯ ದಿನಾಚರಣೆ, ವಿಶ್ವ ಋತುಚಕ್ರ ನೈರ್ಮಲ್ಯ ದಿನಾಚರಣೆ ವಿಶ್ವದಾದ್ಯಂತ ಆಚರಿಸ್ತಾರೆ. ಆದ್ರೂ ಈ ದಿನ ಯಾರಿಗೂ ಗೊತ್ತಿಲ್ಲ. ಹಾ, ಅದು ಹೆಣ್ಮಕ್ಳಾಗಿ ಎಸ್ಪೆಷಲಿ ನಾವು ತಿಳ್ಕೊಳ್ಳೇಬೇಕು ಇದನ್ನ, ಆದ್ರೂ ಗೊತ್ತಿಲ್ಲ. ಮೇ ಇಪ್ಪತ್ತೆಂಟಕ್ಕೆ ಯಾಕೆ ಈ ದಿನನ ಆಚರಣೆ ಮಾಡ್ತಾರೆ? ಗೆಸ್ ಮಾಡ್ತೀರಾ ಯಾರಾದ್ರೂ? ನೋಡೋಣ, ಗೆಸ್ ಮಾಡಿ. ಯಾರಿಗಾದ್ರೂ ಐಡಿಯಾ ಬಂದ್ರೂ ಬರ್ಬೋದು. ಸ್ವಲ್ಪ ವರ್ಕ್ ಕೊಡಿ. ತಾರೀಖನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಮೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರು? ತಿಂಗಳಲ್ಲಿ ಇವಾಗ ತಿಂಗ್ಳುಗಳು ಬರ್ತಾವಲ್ಲ, ಅದ್ರಲ್ಲಿ ಎಷ್ಟನೇ ತಿಂಗಳು ಮೇ?
ಐದು.
ಐದನೇ ತಿಂಗಳು. ಕಾಮನ್ ಆಗಿ ಋತುಸ್ರಾವ ಅಂದ್ರೆ ಬ್ಲೀಡಿಂಗ್ ಆಗ್ತೀವಲ್ಲ, ಕಾಮನ್ ಆಗಿ ಫೈವ್ ಡೇಸ್ ಹೋಗುತ್ತೆ.
ಓ, ಋತು ಅಂದರೆ ಫೈವ್. Yes ma'am.
ಅರ್ಥ ಆಯ್ತಾ? ಅದಕ್ಕೆ ಅದನ್ನ ಸೆಲೆಕ್ಟ್ ಮಾಡಿದ್ರು.
A.
But ಈ ದಿನನ ಯಾಕೆ ಆಚರಿಸ್ತಿದ್ದಾರೆ? ಅದು ಅಷ್ಟೊಂದು ಇಂಪಾರ್ಟೆಂಟಾ?
Yes.
ಯಾಕೆ ಇಂಪಾರ್ಟೆಂಟ್?
ಹೆಣ್ಮಕ್ಳು ತುಂಬ ಸ್ಟ್ರಗಲ್ ಆಗ್ತಾ ಇರೋದು ಅದರಿಂದನೇ ಮ್ಯಾಮ್. ಸರ್ಟೈನ್
ನೈರ್ಮಲ್ಯದಿಂದ ಇರಬೇಕು ಅಂತ ಮ್ಯಾಮ್.
ಅದು ಒಂದ್ ಕಾರಣ.
ಮ್ಯಾಮ್, ಕ್ಯಾನ್ಸರು ಎಲ್ಲ ಬರ್ತಿದೆ ಅಲ್ವಾ ಮ್ಯಾಮ್? ಅದ್ರ
attack.
Very good. Cancer ಕೂಡ ಬರ್ತಿದೆ.
Yes ma'am.
ನೈರ್ಮಲ್ಯ ಕಾಪಾಡ್ತದೆ ಇರೋದಕ್ಕೆ ಕ್ಯಾನ್ಸರ್ ಕೂಡ ಬರ್ತಿದ್ದಾವೆ. ಗರ್ಭಕಂಠದ ಕ್ಯಾನ್ಸರ್ ಅಂತ ಕರಿತೀವಿ, ಅರ್ಥ ಆಯ್ತಾ? ಅದು ಕೂಡ ಬರ್ತಾ ಇದೆ. ಯಾಕೆ ಇಷ್ಟು ಇಂಪಾರ್ಟೆಂಟು ಈ ದಿನ ಅಂತ ಅಂದ್ರೆ, ಆ ಸಮಯದಲ್ಲಿ ಎಲ್ಲಾ ಮಹಿಳೆಯರು, ಅರ್ಥ ಆಯ್ತಾ, ತುಂಬಾ ಪೇನ್ಫುಲ್ಲು ಇರುತ್ತೆ ಕೆಲವ್ರಿಗೆ.
పెట్టుకొని ఎందులో ఈడ.
ಕೆಲವ್ರಿಗೆ ತುಂಬಾ ಹೊಟ್ಟೆ ನೋವು, ಕೆಲವ್ರಿಗೆ ತುಂಬಾ ಹಸ್ವಾಗುತ್ತೆ, ಕೆಲವ್ರಿಗೆ ಹಸ್ವೇ ಆಗೋದಿಲ್ಲ, ಕೆಲವ್ರಿಗೆ ವಾಮಿಟ್ ಬರ್ತಿರುತ್ತೆ, ಬ್ಯಾಕ್ ಪೈನು, ಕಾಲ್ ನೋವು, ಕೆಲಸ ಮಾಡಕ್ಕೆ ಆಗಲ್ಲ ಅಂತ ಅಂದ್ರೂ ಮಾಡ್ತಿರ್ತಾರೆ.
Yes ma'am.
ಅರ್ಥ ಆಯ್ತಾ? ಮತ್ತೆ ಮೆಂಟಲಿ ಕೂಡ ಕಿರಿಕಿರಿ ಆಗ್ತಿರುತ್ತೆ, ಕೋಪ ಬರ್ತಿರುತ್ತೆ, ಸುಸ್ತಾಗ್ತಾ ಇರ್ತಾರೆ. ಏನ್ ಆ ಥರ ಎಲ್ಲಾ ಸಿಚುಯೇಷನ್, ಕಷ್ಟದ ಸಿಚುಯೇಷನ್ ಅನುಭವಿಸ್ತಾ ಇದ್ರು ಫ್ಯಾಮಿಲಿಲಿ ಸಪೋರ್ಟ್ ಮಾಡಲ್ಲ. ಕೆಲವೊಂದು ಫ್ಯಾಮಿಲಿಲಿ ಮಾಡ್ತಾರೆ. ಆ ಸಿಚುಯೇಷನ್ ಬಂದ್ರೆ ಜಾಸ್ತಿ ಕೆಲಸ ಮಾಡಬೇಡ, ಜಾಸ್ತಿ ಓಡಾಡಬೇಡ, ಜಾಸ್ತಿ ಭಾರ ಎತ್ಬೇಡ ಅಂತ ಕೆಲವೊಬ್ರು ಮನೇಲಿ ಹೇಳ್ತಾರೆ. ಇನ್ನ ಎಲ್ಲಾರ ಮನೇಲೂ ಹೇಳಲ್ಲ.
ಹ್ಞೂ.
ಅರ್ಥ ಆಯ್ತಾ? ಅದಕ್ಕೆ ಮತ್ತೆ ಆ ನೈರ್ಮಲ್ಯ ಎಷ್ಟು ಇಂಪಾರ್ಟೆಂಟು ಅಂತ, ಯಾಕೆಂದ್ರೆ ಸರ್ವೈಕಲ್ ಕ್ಯಾನ್ಸರು ತುಂಬಾ ಜಾಸ್ತಿ ಆಗ್ತಾ ಇದೆ, ಮತ್ತೆ ಅದ್ರ ಜೊತೆಗೆ ಸ್ತನ ಕ್ಯಾನ್ಸರ್ ಅಂತ ಕರಿತೀವಿ, ಅರ್ಥ ಆಯ್ತಾ? ಅದು ಕೂಡ ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ಈ ಡೇನ ಆಚರಿಸ್ಲೇಬೇಕು. ಈ ಇಂಪಾರ್ಟೆಂಟು ತಿಳಿದಾಗ ಮಾತ್ರ ಇವನ್ನೆಲ್ಲ ಅವಾಯ್ಡ್ ಮಾಡಕ್ ಸಾಧ್ಯ. ಮತ್ತೆ ಹೆಣ್ಮಕ್ಳ ಪರಿಸ್ಥಿತಿ, ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗ್ಬೇಕು ಅಂತ ಒಂದು ಎನ್ ಜಿ ಒ ಇದನ್ನ ಸ್ಟಾರ್ಟ್ ಮಾಡುತ್ತೆ. ಒನ್ ಮಂತ್ ಅದು ಮೀಡಿಯಾ ಮೂಲಕ ಅಭಿಯಾನ ಕೈಗೊಳ್ಳುತ್ತೆ. ಅರ್ಥ ಆಯ್ತಾ? ಆ ಅಭಿಯಾನ ಕೈಗೊಂಡಾದ್ಮೇಲೆ ಬೇರೆ ದೇಶಗಳಿಗೆಲ್ಲ ಅರಿವಾಗುತ್ತೆ, ಓ ಇಷ್ಟೊಂದು ಇಂಪಾರ್ಟೆಂಟ್ ಆಯ್ತು, ನಾವು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಿದ್ವಿ. ಪೀರಿಯಡ್ಸ್ ಆದ್ರು ಅಂದ್ರೆ ಕೆಲವೊಬ್ರು ಅವ್ರನ್ನ ಮನೆಯಿಂದ ಹೊರಗಡೆ ಇಡ ಅಂಥದ್ದು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಮನೆ ಹತ್ರನೇ ಇರಬೇಕಿತ್ತು. ಕೆಲವ್ರ ಹತ್ರ ಎಲ್ಲನೂ ಕೆಲಸ ಮಾಡಿಸೋರು, ಕೆಲವ್ರನ್ನ ಏನೂ ಕೆಲಸನೂ ಮಾಡಿಸ್ತಿರ್ಲಿಲ್ಲ. ನೀನು ಅಲ್ಲಿ ಹೋಗ್ಬೇಡ, ದೇವ್ ದೇವ್ರ ಮನೆಗೆ ಹೋಗ್ಬೇಡ, ಅದ್ ಮುಟ್ಬೇಡ, ಇದ್ ಮುಟ್ಬೇಡ ಅಂತ ಎಲ್ಲ ರಿಸ್ಟ್ರಿಕ್ಷನ್ ಹಾಕೋರು. ಅರ್ಥ ಆಯ್ತಾ?
ಈಗಲೂ ಇದೆ ಮ್ಯಾಮ್.
ಈಗಲೂ ಇದೆ, ಈಗಲೂ ಇದೆ ಕೆಲವೊಂದು ಮನೇಲಿ. ಅರ್ಥ ಆಯ್ತಾ? ಆ ಮೌಢ್ಯತೆನೆಲ್ಲ ತೊಡೆದು ಬಿಟ್ಟು ಆ ಹೆಣ್ಣು ಮಕ್ಕಳಿಗೆ ಉತ್ತಮ ಸ್ಥಾನಮಾನ ಕಲ್ಪಿಸ್ಬೇಕು. ಅವ್ರ ಎಜುಕೇಶನ್ ಅಲ್ಲಿ ಎಜುಕೇಶನ್ಗೂ ಏನೂ ತೊಂದರೆ ಆಗ್ಬಾರ್ದು. ಕೆಲವರು ಸ್ಕೂಲ್ಗೂ ಕಳ್ಸಲ್ಲ. ಕೆಲವರು ಹಳ್ಳಿ ಕಡೆ ಏನಂತಾರೆ, ಹಳ್ಳ ದಾಟಬಾರ್ದು ಪೀರಿಯಡ್ಸ್ ಆಗಿರೋರು, ನೀರ್ ಹೋಗ ಅಂತ ಹಳ್ಳ ದಾಟಿದ್ರೆ ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಾರೆ, ಹಾ ಸಮಸ್ಯೆ ಆಗುತ್ತೆ, ಮಕ್ಕಳಾಗಲ್ಲ.
Yes ma'am.
ಈ ರೀತಿ ಮೌಢ್ಯತೆಗಳು ಈಗಲೂ ಇದಾವೆ. ಅರ್ಥ ಆಯ್ತಾ? ಅದನ್ನೆಲ್ಲ ಆ ಮೌಢ್ಯತೆಗಳನ್ನ ತೊಡೆದಾಕಿ ಈ ದಿನದ ಇಂಪಾರ್ಟೆಂಟ್ ತಿಳಿಸ್ಬೇಕು ಅಂತ ಆ ಒಂದು ಎನ್ ಜಿ ಒ ಅಭಿಯಾನ ಕೈಗೊಂಡಾದ್ಮೇಲೆ ಇಡೀ ವಿಶ್ವಕ್ಕೆ ಗೊತ್ತಾಗುತ್ತೆ.